ಪಟ್ಟಣದಲ್ಲಿ ಪ್ಲಾಸ್ಟಿಕ್ ನಿಷೇಧವಿದ್ರೂ ಬಳಕೆ ಮಾಡ್ತಿದ್ದ ಅಂಗಡಿಗಳ ಮೇಲೆ ದಾಳಿ ಮಾಡಿ ಸುಮಾರು ನೂರು ಕೆಜಿ ಪ್ಲಾಸ್ಟಿಕ್ ಹಾಗೂ ಮೂರು ಸಾವಿರ ದಂಡ ವಿಧಿಸಲಾಗಿದೆ. ಅಂಗಡಿಗಳ ಮೇಲೆ ದಾಳಿ ನಡೆಸಿ ದಂಡ ವಿಧಿಸಿದ್ದಲ್ಲದೆ ಅಂತಹ ಅಂಗಡಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವುದಾಗಿ ಪುರಸಭೆ ಅಧ್ಯಕ್ಷೆ ತೀರ್ಥಕುಮಾರಿ ವೆಂಕಟೇಶ್ ಎಚ್ಚರಿಕೆ ನೀಡಿದ್ದಾರೆ.
ಪ್ಲಾಸ್ಟಿಕ್ ಮುಕ್ತ ನಗರವನ್ನಾಗಿ ಮಾಡುವ ಉದ್ದೇಶದಿಂದಾಗಿ ಪ್ರತಿದಿನ ಏನು ಅಂಗಡಿಗಳಲ್ಲಿ ವರ್ತಕರು ವ್ಯಾಪಾರ ಮಾಡ್ತಾ ಇದ್ದಾರೆ, ಆ ಪ್ಲಾಸ್ಟಿಕ್ಕನ್ನು ದಾಳಿ ನಡೆಸಿ ನಾವು ಈ ರೀತಿಯ ಪ್ಲಾಸ್ಟಿಕ್ಕನ್ನು ಕಲೆಕ್ಟ್ ಮಾಡ್ತಾ ಇದ್ದೀವಿ. ಪ್ರತಿದಿನ ಹೋದಂಥ ಸಂದರ್ಭದಲ್ಲಿ ನಮ್ಮ ಅಧಿಕಾರಿಗಳು ಏನು ಹೋಗ್ತಾ ಇದ್ದಾರೆ, ಅವರು ಹೋದಂಥ ಸಂದರ್ಭದಲ್ಲಿ ಜಾಸ್ತಿ ಏನು ಅವರು ಅಂಗಡಿಗಳಲ್ಲಿ ದಾಸ್ತಾನು ಮಾಡ್ತಾ ಇರ್ತಾರೆ, ಆ ಅಂಗಡಿಗಳಲ್ಲಿಂದ ನಾವು ಏನು ಜೆ ಪಿ ನಗರ, ಗುರುನಾಥ್ ಗೌಡ್ರ ಬೀದಿ, ದೇವಾಂಗ ಬೀದಿ ಮತ್ತು ನೆಹರು ನಗರದ ಅಂಗಡಿಗಳಲ್ಲೆಲ್ಲ ದಾಳಿ ನಡೆಸಿ ಅವ್ರಿಗೆ ಪ್ರತಿ ಸಾರಿ ಹೇಳ್ದಾಗೆ ನಾವು ಐನೂರು ರೂಪಾಯಿ ದಂಡನ ಈಗ ಮೊದಲನೇ ಸಾರಿಗೆ ವಿಧಿಸ್ತಾ ಇದ್ದೀವಿ. ಇದೇ ಕೆಲಸ ಆಗ್ತಾ ಇದೆ. ಎಲ್ಲ ಅಂಗಡಿಗಳಲ್ಲೂ ಪ್ಲಾಸ್ಟಿಕ್ಕನ್ನ ಮಾರೋದನ್ನ ಕಡಿಮೆ ಮಾಡಿಲ್ಲ ಯಾರು ಸಹ. ಇದು ನಾವು ಎಚ್ಚರಿಕೆ ಕೊಟ್ಟು ಕೊಟ್ಟು ಸಾಕಾಯ್ತು ಮತ್ತು ದಂಡನೂ ವಿಧಿಸ್ತಾ ಇದೀವಿ, ಆದರೂ ಕಡಿಮೆ ಮಾಡಿಲ್ಲ. ಈಗ ನಂತರದಲ್ಲಿ ಎರಡನೇ ಬಾರಿಗೆ ಮತ್ತೆ ದಾಳಿ ನಡೆಸುವಾಗ ಮತ್ತೆ ಕಂಡು ಬಂದ್ರೆ ಇದು ಏನು ದಂಡದ ಪ್ರಮಾಣ ಹೆಚ್ಚಾಗುತ್ತೆ, ಅದ್ರ ಜೊತೆಗೆ ಲೈಸೆನ್ಸ್ನ ರದ್ದು ಮಾಡ್ತಾ ಇದೀವಿ. ಇದು ಎಚ್ಚರಿಕೆ ಇರಬೇಕು ಅಂಗಡಿಗಳವರಿಗೆ.
ಅವ್ರ ಮೇಲೆ ಉಗ್ರವಾದ ಒಂದು ದಂಡನ ಮತ್ತು ಲೈಸೆನ್ಸ್ ರದ್ದು ಮಾಡುವಂಥ ಎಚ್ಚರಿಕೆ ಕೊಟ್ಟರೂ ಕೂಡ ಇದು ನಿರಂತರವಾಗಿದೆ. ಮುಂದಿನ ಈ ಎಚ್ಚರಿಕೆಯ ನಂತರ ಅವರ ಏನು ಲೈಸೆನ್ಸ್ ಜೊತೆಗೆ ಮೂಲಭೂತ ಸೌಲಭ್ಯಗಳನ್ನು ಕೂಡ ಕತ್ತರಿ ಹಾಕತಕ್ಕಂಥ ಕಾರ್ಯನ ಪುರಸಭೆ ಅಧ್ಯಕ್ಷರ ನೇತೃತ್ವದಲ್ಲಿ ನಾವೇನು ಪುರಸಭಾ ಸದಸ್ಯರು, ಸಿಬ್ಬಂದಿ ಒಳಗೊಂಡಂಥ ಒಂದು ಸಮಿತಿ ಮಾಡಿ ಅವ್ರ ಮೇಲೆ ಮತ್ತಷ್ಟು ಉಗ್ರ ಕ್ರಮನ ಪುರಸಭೆಯಿಂದ ಮಾಡೋಕ್ಕೆ.
ರಾಜ್ಯದಾದ್ಯಂತ ಪ್ರಸಾರವಾಗುತ್ತಿರುವ public impact ಟಿವಿಯನ್ನ ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡಿ ಕುಳಿತಲ್ಲೇ ಎಲ್ಲ ಅಪ್ಡೇಟ್ ಪಡೆಯಿರಿ. ಹಾಗೆಯೇ public impact ಪೇಜನ್ನು ಫೇಸ್ಬುಕ್ನಲ್ಲಿ ಫಾಲೋ ಮಾಡಿ. ಜೊತೆಗೆ public impact ವೆಬ್ಸೈಟ್ಗೆ ಲಾಗಿನ್ ಆಗಿ ನೈಜ ಸತ್ವಭರಿತ ಸತ್ಯ ಸುದ್ದಿಗಳನ್ನ ನಿಮ್ಮ ಮೊಬೈಲ್ನಲ್ಲಿಯೇ ಓದಿರಿ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.